ಹಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್? ಕಲರ್ಸ್ ಟಿವಿ ಅವರು ಹೊಸ ಪ್ರೊಮೋವೊಂದನ್ನು ಬಿಟ್ಟಿದ್ದಾರೆ. ನಾಳೆಯ ಗ್ರ್ಯಾಂಡ್ ಫಿನಾಲೆಯದ್ದು. ನೂರ ಹದಿನಾಲ್ಕು ದಿನ, ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಕಂಟೆಸ್ಟೆಂಟ್ಗಳು. ಅದರಲ್ಲಿ ಹೋರಾಡಿ, ಹೊರಳಾಡಿ, ಹಾರಾಡಿ, ಜಗಳಾಡಿ, ಕಿತ್ತಾಡಿ, ನಗಾಡಿ ಈಗ ಸದ್ಯಕ್ಕೆ ಉಳಿದಿರೋದು ಬರೀ ಆರು ಕಂಟೆಸ್ಟೆಂಟ್ಗಳು. ಸೊ ಆ ಪ್ರೊಮೋ ನೋಡೋಣ, ಆನಂತರ ಒಂಚೂರು ಮಾತಾಡೋಣ.
ಬರೋಬ್ಬರಿ ನೂರ ಹನ್ನೊಂದು ದಿನ ಇದು ಬಿಗ್ ಬಾಸ್. ತರ ತರದ ಇಪ್ಪತ್ನಾಲ್ಕು ಕಂಟೆಸ್ಟೆಂಟ್ಸ್, ಕೊನೆ ಮೆಟ್ಟಿಲಿಗೆ ಬಂದಿರೋ ಆರು ಫೈನಲಿಸ್ಟ್, ಇತಿಹಾಸ ಸೃಷ್ಟಿಸಿದ ಕರ್ನಾಟಕದ ಅತಿ ದೊಡ್ಡ ಶೋ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮಹಾಪಟ್ಟ ಯಾರಿಗೆ?
ಹನ್ನೊಂದು ಸೀಸನ್ ಬೇರೆ, ಈ ಸೀಸನ್ ನನ್ನ ಮಗನ್ ಬೇರೆ.
ಬಿಗ್ ಬಾಸ್ ಪ್ರೀ ಫಿನಾಲೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ, ಗ್ರ್ಯಾಂಡ್ ಫಿನಾಲೆ ನಾಳೆ ಸಂಜೆ ಆರು ಗಂಟೆಗೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ? ಎಸ್, ಇಷ್ಟು ಸೀಸನ್ಗಳು ಬೇರೆ, ಈ ಸೀಸನ್ ನನ್ನ ಮಗಂದು ಬೇರೆ ಅಂತ ಸುದೀಪ್ ಸರ್ ಅವರೇ ಹೇಳಿದ್ದಾರೆ. ಸೊ ಹೌದು, ಈ ಸೀಸನ್ ತುಂಬಾನೇ ವ್ಯತ್ಯಸ್ತವಾಗಿತ್ತು, ತುಂಬಾನೇ ಡಿಫ್ರೆಂಟ್ ಆಗಿ ನಮಗೊಂದು ಅನುಭೂತಿಯನ್ನು ಕೊಟ್ಟಿತ್ತು. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಜನಸಾಮಾನ್ಯರಲ್ಲಿ ಇಷ್ಟೊಂದು ಬಿಗ್ ಬಾಸ್ ಬಗ್ಗೆ ಕ್ರೇಜ್ ಹುಟ್ಟಿಸಿದಂತಹ ಸೀಸನ್ ಬೇರೆ ಯಾವುದು ಇಲ್ಲ ಅಂತ ಅನ್ಕೋತೀನಿ. ಈ ಸೀಸನ್ ಅಲ್ಲಿ ಕಂಟೆಸ್ಟೆಂಟ್ಗಳು ನಗಾಡಿದ್ದಾರೆ, ಜಗಳ ಆಡಿದ್ದಾರೆ, ಕಣ್ಣೀರ್ ತರಿಸಿದ್ದಾರೆ, ಒಬ್ರಿಗೊಬ್ರು ಕ್ಷಮಿಸಿದ್ದಾರೆ, ಎಲ್ಲವನ್ನೂ ಮಾಡಿದ್ದಾರೆ. ಇನ್ನೇನು ಮುಗಿತಾ ಬಂತು, ಒಂದು ದಿನ ಇರ್ಬೋದು. ನಾಳೆ ದಿನ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆ. ಅಲ್ಲಿಗೆ ಈ ಒಂದು ಮೂರು ತಿಂಗಳ ಜರ್ನಿ ನಮ್ಮದು ಮುಕ್ತಾಯ ಆಗುತ್ತೆ, ಬಿಗ್ ಬಾಸ್ನಲ್ಲಿರೋದು ಮುಕ್ತಾಯ ಆಗುತ್ತೆ. ಸೊ ಮುಂದಕ್ಕೇನೋ ಗೊತ್ತಿಲ್ಲ, ನೋಡ್ಬೇಕಷ್ಟೇ. ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕಾದ್ರೆ ಕೆಲವೊಂದಿಷ್ಟು ಭಾವನಾತ್ಮಕ ಸನ್ನಿವೇಶಗಳು ಬಂತು. ಚಿಗಿಲಿಯವರು ಮನೆಗೆ ಬಂದರು. ಅನಂತರ ರಕ್ಷಿತಾ ಶೆಟ್ಟಿ ಅವರ ಆಸೆಯಂತೆ ಮಂಗಳೂರಿನ ಸಾಂಸ್ಕೃತಿಕ ಕಲೆಯಾದಂತಹ ಪಿಲಿನಲಿಕೆ, ಅಂದ್ರೆ ಪಿಲಿಯಾಸ ಅಂತ ನಾವೇನ್ ಹೇಳ್ತೀವಿ, ಸೊ ಅದನ್ನು ಕೂಡ ಬಿಗ್ ಬಾಸ್ ಮನೆಯ ಒಳಗಡೆ ಕರೆಸಿದ್ರು. ರಕ್ಷಿತಾ ಶೆಟ್ಟಿಗೆ ಒಂಥರ ಖುಷಿ ಆಯ್ತು. ಏನ್ ಖುಷಿ ಆಯ್ತು ಅಂತ ಹೇಳಿದ್ರೆ, ಆ ಊರಿನ ಜನರನ್ನು ನೋಡಿದಂತಹ ಖುಷಿ ಆಯ್ತು. ಅವ್ರು ಲಾಸ್ಟಿಗೆ ಹೋಗುವಾಗ ತುಳುವಲ್ಲಿ ಮಾತಾಡಿದ್ರು. ಸೊ ಓಕೆ ಫೈನ್, ಎಲ್ಲಾನು ಚೆನ್ನಾಗಿತ್ತು. ಅದರಲ್ಲೂ ಗಿಚ್ಚಿಗಿಲಿ ತಂಡ ಬಂದಾಗ ಆ ಗಿಚ್ಚಿಗಿಲಿ ಟೀಮಲ್ಲಿ ನಿಮ್ಗೆ ಯಾರು ಇಷ್ಟ ಅಂತ ಕೇಳುವಾಗ ರಕ್ಷಿತಾ ಶೆಟ್ಟಿದ್ದು ಅದೇ ರಾಗ ಅದೇ ಹಾಡು, ನನಗೆ ಗಿಲ್ಲಿ ಇಷ್ಟ ಅಂತ. ಸೊ ಟೋಟಲ್ ಆಗಿ ಮತ್ತೆ ನಗಡಿ ನಗಡಿ ಹೊಟ್ಟೆ ಉಣ್ಣಾಗಿಸಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಒಂಥರ ಹೇಗೆ ಆ ಜೋಡಿ ನೋಡ್ಲಿಕ್ಕೆನೆ ತುಂಬಾನೇ ಖುಷಿ ಆಗುತ್ತೆ ಗಿಲ್ಲಿ ಮತ್ತು ರಕ್ಷಿತಾದ್ದು. ಸೊ ಇವಾಗಷ್ಟೇ ಇನ್ಸ್ಟಾದಲ್ಲಿ ಒಂದು ರೀಲ್ಸ್ ನೋಡಿದೆ, ರಕ್ಷಿತಾ ಶೆಟ್ಟಿ ಆರಂಭದಿಂದ ಇಲ್ಲಿಯವರೆಗೆ ಗಿಲ್ಲಿ ನಟನ ಜೊತೆ ಹೇಗಿದ್ರು, ಗಿಲ್ಲಿ ನಟ ರಕ್ಷಿತಾ ಶೆಟ್ಟಿ ಜೊತೆ ಹೇಗಿದ್ರು. ಸೊ ಇಲ್ಲಿಯವರೆಗೂ ಗಿಲ್ಲಿ ಕಾವು ಗಿಲ್ಲಿ ಕಾವು ಅದೊಂಥರ ಸೆಟ್ ಆಫ್ ಬಾಂಡ್ ಇದೆ, ಇಲ್ಲ ಅಂತಲ್ಲ. ಬಟ್ ಅವಿಬ್ಬರ ನಡುವೆನೂ ಆ ಥರದೊಂದು ಬಾಂಡಿಂಗ್ ಅಂದ್ರೆ ಒಂದ್ ಕಡೆಯಿಂದ ಜಾಸ್ತಿ ಎಫರ್ಟ್, ಇನ್ನೊಂದ್ ಕಡೆಯಿಂದ ಸ್ವಲ್ಪ ಕಡಿಮೆ ಎಫರ್ಟ್ ಇದೆ. ಅಂದ್ರೆ ಒಳಗಡೆ ಫ್ರೆಂಡ್ಶಿಪ್ ಓಕೆ, ಹೊರಗಡೆನೂ ಫ್ರೆಂಡ್ಶಿಪ್ ಅನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ನಾನು ಅನ್ಕೋತೀನಿ. ಬಟ್ ರಕ್ಷಿತಾ ಶೆಟ್ಟಿಗೆ ಆ ರೀತಿ ಅಲ್ಲ. ರಕ್ಷಿತಾ ಶೆಟ್ಟಿಗೆ ಒಂದು ಎಕ್ಸ್ಟ್ರಾ ಕೇರ್ ಇದೆ. ಗಿಲ್ಲಿ ನಟ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಸೊ ಆ ಇಷ್ಟವನ್ನ ಎಲ್ಲಾ ಕಡೆನೂ ತೋರಿಸ್ತಾರೆ. ಪ್ರತಿ ಒಂದು ಕಡೆಯಲ್ಲೂ ರಕ್ಷಿತಾ ಶೆಟ್ಟಿ ಇಷ್ಟವನ್ನ ತೋರಿಸ್ತಾ ಹೋಗ್ತಾರೆ. ಅಂದ್ರೆ ಗಿಲ್ಲಿ ನಟನಿಗೆ ಫುಡ್ ಮಾಡಿ ಕೊಡೋದು, ಗಿಲ್ಲಿ ನಟನಿಗೆ ಏನಾದ್ರು ತಂದು ಕೊಡೋದು, ಅವ್ರ ಜೊತೆ ಕಾಲ ಕಲಿಯೋದಾಗ್ಲಿ, ಪ್ರತಿಯೊಂದನ್ನು ಕೂಡ. ಅದು ಕೆಲವೊಂದು ಸಲ ಹೊರಗಡೆ ಜನರಿಗೆ ನೆಗೆಟಿವ್ ಆಗಿ ಕಂಡಿದ್ದು ಇದೆ, ಇಲ್ಲ ಅಂತಲ್ಲ. ಬಟ್ ಅದು ಸಹಜ ಅಲ್ವಾ? ಈಗ ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ. ಸೊ ವ್ಯಕ್ತಿತ್ವದ ಆಟದಲ್ಲಿ ತನ್ನ ಸಂಪೂರ್ಣ ವ್ಯಕ್ತಿತ್ವವನ್ನು ತೋರಿಸಿದವರು ಅಲ್ಲಿ ಯಾರಾದ್ರೂ ಇದ್ದಾರಂತಾದ್ರೆ ಅದು ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ, ಅಶ್ವಿನಿ ಮೇಡಮ್ ಅವರು. ಸೊ ಈ ಮೂರು ಜನ ಬಿಟ್ಟು ಬೇರೆಲ್ಲರೂ ಕೂಡ ಅವರವರ ಕಂಫರ್ಟ್ ಝೋನ್ ಅಲ್ಲಿ, ಅಂದ್ರೆ ಅವರ ಕೋಪವನ್ನ ಕಂಟ್ರೋಲ್ ಮಾಡಿದ್ದಾರೆ, ಇನ್ನೇನೋ ಅವರದೊಂದು ಕೆಲವೊಂದಿಷ್ಟು ಕ್ಯಾಮರಾಗಳಿವೆ ಅಂತ ಹೇಳಿ ಅಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಬದುಕಿದ್ದಾರೆ. ಬಟ್ ಈ ಮೂರು ಜನ ಅಷ್ಟು ಕಂಟ್ರೋಲ್ ಮಾಡ್ಕೊಂಡು ಬದುಕಿದವರು ಅಲ್ಲ. ಅದರಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಹೆಂಗೆ ಅಂತ ಹೇಳಿದ್ರೆ, ಒಂದು ಹುಡುಗಿಯಾಗಿದ್ದುಕೊಂಡು ಮನೆ ಮಗಳಾಗಿ, ಆಟಗಾರ್ತಿಯಾಗಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಪ್ರತಿ ಒಂದರಲ್ಲೂ ತನ್ನ ಹಂಡ್ರೆಡ್ ಪರ್ಸೆಂಟ್ ಅನ್ನ ಕೊಟ್ಟಿದ್ದಾರೆ ಯಾರು? ರಕ್ಷಿತಾ ಶೆಟ್ಟಿ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಹೇಗೆ ಅನ್ನೋದು ನಮ್ಗೆ ಸಂಪೂರ್ಣವಾದ ಚಿತ್ರಣ ಸಿಕ್ಕಿದೆ ಅಲ್ವಾ? ಇವಾಗ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳು ಹೊರಗಡೆ ಹೋಗಿದ್ದಾರೆ, ಕೆಲವೊಬ್ರು ಒಳಗಡೆ ಇದ್ದಾರೆ. ಬಟ್ ಅವರು ಹೀಗೇನಾ ಅಂತ ನಮ್ಗೆ ಜಡ್ಜ್ ಮಾಡ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗಲ್ಲ. ಆದ್ರೆ ರಕ್ಷಿತಾ ಶೆಟ್ಟಿ ಹೀಗೇನೆ ಅಂತ ಹೇಳಲಿಕ್ಕೆ ಬರ್ತದೆ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ನಗಾಡ್ಸಿದ್ದಾರೆ, ಅತ್ತಿದ್ದಾರೆ, ತನಗೆ ಅನ್ಯಾಯ ಆದಾಗ ಫೈಟ್ ಮಾಡಿದ್ದಾರೆ, ಆಯ್ತಾ? ಇನ್ನೊಬ್ಬರಿಗೆ ಹಸಿವು, ತನ್ನವರಿಗೆ ಹಸಿವು ಅಂತ ಬಂದಾಗ ದ್ವೇಷ, ಜಗಳ ಯಾವುದು ನೋಡದೆ ನಡುರಾತ್ರಿ ಕೂಡ ಎದ್ದು ಕಿಚನ್ಗೆ ಹೋಗಿ ಮಾಡಿಕೊಟ್ಟಿದ್ದಾರೆ. ಈಗ ಮನೆಗೆಲ್ಲ ಗೆಸ್ಟ್ಗಳು ಬಂದ್ರು, ಮನೆಯವರು ಬಂದ್ರು, ಸೊ ಕಿಚನ್ ಅಲ್ಲಿ ಇಡೀ ಪಾತ್ರೆಗಳು ರಾಶಿ ಬಿದ್ದಿತ್ತು, ಯಾರು ತೊಳೆದಿರ್ಲಿಲ್ಲ, ರಕ್ಷಿತಾ ಶೆಟ್ಟಿ ಹೋಗಿ ತೊಳೆದ್ರು. ಸೊ ಇಂತ ಅಂದ್ರೆ ಕಂಪ್ಲೀಟ್ ಆಗಿ ಒಂದು ಪ್ಯಾಕೇಜ್ ಏನಿದೆ, ಒಂದು ಹೆಣ್ಣು ಮಗು, ಸಾಮಾನ್ಯ ವರ್ಗದ ಒಂದು ಹೆಣ್ಣು ಮಗು ಹೇಗೆ ಬದುಕ್ತಾಳೆ ಸೊ ಅನ್ನೋದನ್ನ ರಕ್ಷಿತಾ ಶೆಟ್ಟಿ ನೀಟಾಗಿ ಎಲ್ಲೂ ಕೂಡ ಫೇಕ್ ತೋರಿಸದೆ ಅದನ್ನ ಬಿಗ್ ಬಾಸ್ ಮನೆಯಲ್ಲಿ ಬದುಕಿದ್ದಾರೆ. ಇನ್ನು ಸೀಕ್ರೆಟ್ ರೂಮಲ್ಲಿ ಹೋದಾಗ ತನಗಾಗದವರ ವಿರುದ್ಧ ತನ್ನವರಿಗೋಸ್ಕರ ಸ್ಟ್ಯಾಂಡ್ ತಗೊಂಡು ಅಲ್ಲಿ ಕಿರ್ಚಾಡಿ, ಅರಚಾಡಿ, ಜಗಳಾಡಿ ತಾನು ಇಷ್ಟಪಟ್ಟವರನ್ನ ಗೆಲ್ಲಿಕ್ಕೋಸ್ಕರ ಒಂದು ಹೆಣ್ಣು ಯಾವ ರೇಂಜಿಗೆ ಬೇಕಾದ್ರೂ ಇಳೀತಾಳೆ ಅನ್ನೋದನ್ನ ರಕ್ಷಿತಾ ಶೆಟ್ಟಿ ತೋರಿಸಿಕೊಟ್ಟಿದ್ದಾರೆ. ಇವಾಗ ಸದ್ಯದ ಈ ಸಮಾಜದಲ್ಲಿ ಗೊತ್ತಲ್ವಾ ಯಾವ ರೀತಿ ಇರ್ತದೆ ಅಂತ. ಒಂದು ಸಲ ಅಧಿಕಾರ ಬಂದಾಗ ಒಂದು ತರ, ದುಡ್ಡಿದ್ದಾಗ ಒಂಥರ, ಬೇಕಾದಾಗ ಒಂಥರ. ಸೊ ಅಂಥದ್ರಲ್ಲಿ ಪ್ರಾಮಾಣಿಕತೆ ಸಿಗೋದೇ ಕಡಿಮೆ, ನೋಡ್ಲಿಕ್ಕೆ ಸಿಗಲ್ಲ ಪ್ರಾಮಾಣಿಕತೆ. ಪ್ರೀತಿಯಲ್ಲಾಗ್ಲಿ ಸ್ನೇಹದಲ್ಲಿ ಅವಶ್ಯಕತೆ ಇದ್ದಾಗ ಬಳಸಿಕೊಂಡು ಮುಂದಕ್ಕೆ ಹೋಗೋ ಜನನೇ ಇರೋದು. ಆದ್ರೆ ಅಂಥವರ ನಡುವಲ್ಲಿ ರಕ್ಷಿತಾ ಶೆಟ್ಟಿ ಅಂತಹ ಒಂದು ಹೆಣ್ಣು ಮಗು ಮನೆಯಲ್ಲಿದ್ದಾಗ್ಲೂ ಗಿಲ್ಲಿ, ರಘುವಣ್ಣ, ಮಾಳು ಈ ರೀತಿನೇ ಇದ್ದವರು. ಸೀಕ್ರೆಟ್ ರೂಮ್ಗೆ ಹೋದಾಗ್ಲೂ ಕೂಡ ಅದನ್ನೇ ಅವರು ಮಾಡಿದ್ರು, ತನ್ನವರಿಗೋಸ್ಕರನೇ ಆಟ ಆಡಿಸಿದ್ರು. ಸೊ ಅದೆಲ್ಲ ಒಂದ್ ಕಡೆ ಒಂಚೂರು ಮೈನಸ್ ಆಯ್ತು. ಬಟ್ ಅರ್ಥ ಮಾಡ್ಕೊಂಡು ಆಲೋಚನೆ ಮಾಡ್ಕೊಂಡು ನೋಡುವವರಿಗೆ ರಕ್ಷಿತಾ ಶೆಟ್ಟಿಯ ಕಡೆಯಿಂದ ಅದು ಮೈನಸ್ ಅಂತ ಅನ್ಸಲ್ಲ. ಯಾಕೆಂತ ಹೇಳಿದ್ರೆ ಆಕೆ ಪ್ರಾಮಾಣಿಕವಾಗಿದ್ದಾಳೆ, ನ್ಯಾಚುರಲ್ ಆಗಿದ್ದಾಳೆ. ಸಾಮಾನ್ಯ ವರ್ಗದಲ್ಲಿ ಇರುವಂತಹ ಒಂದು, ಇವಾಗ ಹೇಗೆ ಹೇಳೋದು, ತುಂಬಾ ಸೋಷಿಯಲ್ ಆಗಿರೋದಂತಹ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಒಂದು ಪೊಸೆಸಿವ್ನೆಸ್ ಅಂತ ಇರುತ್ತೆ. ತನ್ನವರು, ನನ್ನವರು, ನನ್ಗೆ ಬೇಕು, ನನ್ನ ಹತ್ರನೇ ಜಾಸ್ತಿ ಇರಬೇಕು, ನಾನೇ ಜಾಸ್ತಿ ಮಿಂಗಲ್ ಆಗ್ಬೇಕು. ಸೊ ಈ ರೀತಿ ಇದೆಲ್ಲ ಖಂಡಿತವಾಗ್ಲೂ ಇರ್ತದೆ. ಈಗ ತುಂಬಾ ಜನ ಕಮೆಂಟ್ ಹಾಕುವವರು ಇರ್ತಾರೆ, ಆಕೆ ಸ್ವಾರ್ಥಿ, ಪೊಸೆಸಿವ್ನೆಸ್ ಎಲ್ಲರಲ್ಲೂ ಇರ್ತದೆ. ಬಟ್ ಕಮೆಂಟ್ ಹಾಕುವಾಗ ಮಾತ್ರ ಇನ್ನೊಬ್ಬರಿಗೆ ಕಮೆಂಟ್ ಹಾಕೋದಲ್ಲ. ಸೊ ಈಸಿಯಾಗಿ ಕಮೆಂಟ್ ಹಾಕ್ಲಿಕ್ಕೆ ಆಗ್ತದೆ, ಯಾಕೆಂತ ಹೇಳಿದ್ರೆ ನಮ್ಮ ವ್ಯಕ್ತಿತ್ವ ಕಾಣಿಸಲ್ಲ. ಅದೇ ನಾವು ಕಮೆಂಟ್ ಹಾಕೋರಿಲ್ಲ, ನಾವು ನೆಗೆಟಿವ್ ಹಾಕೋರು ಆ ನೂರು ಕ್ಯಾಮರಾದ ಒಳಗಡೆ ಬದುಕಿದಾಗ್ಲೇ ನಮ್ಮ ಎಂತ ಅಸಲಿಯತ್ತು, ನಮ್ಮ ಹಣೆ ಬರ ಅಂತ ಹೇಳ್ತಾವಲ್ಲ, ಸೊ ನಮ್ಮ ಹಣೆ ಬರ ಗೊತ್ತಾಗೋದು. ಸೊ ಅಂದ್ರಲ್ಲಿ ನನಗೆ ರಕ್ಷಿತಾ ಶೆಟ್ಟಿ ಅನ್ನಂತ ನಾನು ತುಂಬಾನೇ ಮಿಸ್ ಮಾಡ್ಕೋತೀನಿ. ನಿಜ ಹೇಳ್ತೀನಿ, ರಕ್ಷಿತಾ ಶೆಟ್ಟಿ ಗಿಲ್ಲಿ ನಟನ ನಾನು ತುಂಬಾನೇ ಮಿಸ್ ಮಾಡ್ಕೋತೀನಿ. ಇಷ್ಟು ಸೀಸನ್ ಅಲ್ಲಿ ನನ್ಗೆ ಇಷ್ಟೊಂದು ಅಟ್ಯಾಚ್ಮೆಂಟ್ ಆಗಿರ್ಲಿಲ್ಲ.
ಇಲ್ಲ ಇಷ್ಟು ಸೀಸನಲ್ಲಿ ಮುಗಿತಾ ಬಂತು, ಮಿಸ್ಸಿಂಗ್ ಫೀಲ್ ಅನ್ನೋ ಥರ ಆಗಿಲ್ಲ. ಬಟ್ ಇದೊಂಥರ ಚೆನ್ನಾಗಿತ್ತು. ಯಾವುದು ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ, ಇವರ ಈ ಕೀಟಲೆಗಳಾಗ್ಲಿ, ಜಗಳ, what ever, but ಮಾನವೀಯತೆ ಅಂತ ಬರುವಾಗ ಆ ಮಾನವೀಯತೆಯನ್ನು ರಕ್ಷಿತಾ ಶೆಟ್ಟಿ ತೋರಿಸಿದ್ದಾರೆ. ಸೊ ರಕ್ಷಿತಾ ಶೆಟ್ಟಿಯನ್ನ ಯಾಕೆ ಗೆಲ್ಲಿಸಬೇಕು, ಇಲ್ಲ ರಕ್ಷಿತಾ ಶೆಟ್ಟಿಗೆ ನೀವು ಯಾಕೆ ವೋಟ್ ಹಾಕ್ಬೇಕು ಅಂತ ಕೇಳೋದಾದ್ರೆ ನಾನೊಂದೇ ಹೇಳೋದು, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ. ಫಸ್ಟ್ ಆಫ್ ಆಲ್ ಆಕೆ ಬಂದಿರೋದೇ ಒಂದು ಆಕೆ ಐಡೆಂಟಿಟಿ ಏನು ಗೊತ್ತಾ, ಒಂದು ಯೂಟ್ಯೂಬ್ ಚಾನಲ್. ಈಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡುವಂತಹ ಪ್ರತಿಯೊಬ್ಬ ಕ್ರಿಯೇಟರ್ಸ್ಗಳಿಗೂ ನಾನು ಕೇಳೋದಿಷ್ಟೇ, ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡುವಾಗ ಎಷ್ಟು ಸಪೋರ್ಟ್ ನಿಮಗೆ ಸಿಕ್ಕಿದೆ? ಈವೆನ್ ನಿಮ್ಮ ಸುತ್ತಮುತ್ತ ಇರುವಂತಹ ಕ್ಲೋಸ್ ಫ್ರೆಂಡ್ಸನ್ನೇ ಇಟ್ಕೊಳ್ಳಿ, ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ಎಷ್ಟು ಮಕ್ಕರ್ ಮಾಡಿದ್ದಾರೆ ಹೇಳಿ, ಎಷ್ಟು ಕಾಳೆಲ್ದಿದ್ದಾರೆ. ಒಂದು ಸಬ್ಸ್ಕ್ರೈಬರ್, ಐದು ಸಬ್ಸ್ಕ್ರೈಬರ್, ಹತ್ತು, ಇಪ್ಪತ್ತು, ಮೂವತ್ತು, ನೂರು, ಇವನ್ಗೇನು ಬೇರೆ ಕೆಲಸ ಇಲ್ವಾ, ಇವಳಿಗೇನು ಬೇರೆ ಕೆಲಸ ಇಲ್ವಾ, ಇದು ಬಿಟ್ಟು ಬೇರೆ ಮಾಡ್ಬೋದಲ್ಲ, ಈ ರೀತಿಯ ಎಷ್ಟೋ ಮಾತುಗಳು ಬಂದಿರುತ್ತೆ. ಆದರೆ ಅದನ್ನೆಲ್ಲ ದಾಟ್ಕೊಂಡು ಒಂದು ಚಾನಲ್ ಕ್ರಿಯೇಟ್ ಮಾಡಬೇಕು, ಇಲ್ಲ ಒಂದು ಚಾನಲ್ ಮಾನಿಟೈಸ್ ಮಾಡಬೇಕಂದ್ರೆ ಅದಕ್ಕಿರುವ ಕಷ್ಟ ಕ್ರಿಯೇಟರ್ಸ್ಗೆ ಗೊತ್ತಿರುತ್ತೆ. ಸೊ ಸೊ ಆ ಫೀಲ್ಡಿಂದ ಬಂದಂತಹ ರಕ್ಷಿತಾ ಶೆಟ್ಟಿ ಆಕೆ ತುಂಬಾ ಅಂದ್ರೆ ತುಂಬಾ ಟ್ರೋಲ್ ಆಗುತ್ತಾಳೆ. ಒಂದು ಸಂದರ್ಭದಲ್ಲಿ ನಾನೇ ನೋಡಿದ್ದೀನಿ, ಇನ್ಸ್ಟಾಗ್ರಾಮ್ ಒಂದು two years back, one years ಬ್ಯಾಕಲ್ಲ ರಕ್ಷಿತಾ ಶೆಟ್ಟಿ troll ಆದಷ್ಟು ಬೇರೆ ಯಾವ ಹೆಣ್ಣು ಮಕ್ಕಳು ಕೂಡ ಆ ಮನೆಯಲ್ಲಿ ಟ್ರೋಲ್ ಆದವರಿಲ್ಲ. ಆದ್ರೆ ರಕ್ಷಿತಾ ಶೆಟ್ಟಿ ಬಿಟ್ಕೊಟ್ಲಾ? ಖಂಡಿತವಾಗಿಯೂ ಬಿಟ್ಕೊಟ್ಟಿಲ್ಲ. ಟ್ರೋಲ್ ಅನ್ನ ಪಾಸಿಟಿವ್ ಆಗಿ ತಗೊಂಡ್ರು. ಯಾವುದೋ ಒಂದೆರಡು ಟ್ರೋಲಿಗೆ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ಅದು ಬಿಟ್ಟು ಅಂದ್ರೆ ಆಕೆಯ ಪ್ರೊಫೆಷನಲ್ ಬಗ್ಗೆ ಟ್ರೋಲ್ ಮಾಡುವಾಗ ಆಕೆ ಏನೇನೂ ರಿಯಾಕ್ಟ್ ಮಾಡಿಲ್ಲ. ಅವಳೊಂದು ಮಾತು ಹೇಳ್ತಾರೆ, ಟ್ರೋಲರ್ಸ್ ನಂಗೆ ಬೇಕು, ನಾನು ಟ್ರೋಲರ್ಸ್ಗೆ ಬೇಕು, ತೊಂದರೆನೇ ಇಲ್ಲ, ನನ್ನನ್ನು ಟ್ರೋಲ್ ಮಾಡಿ, ನಾನು ಅಲ್ಲದನ್ನ ಮಾತ್ರ ಪೋಟ್ರೆ ಮಾಡಬೇಡಿ ಅಂತ. ಅದು ವ್ಯಕ್ತಿತ್ವ, ಅದು ಮನಸ್ಥಿತಿ. ಅಂದ್ರೆ ಅಂದ್ರೆ ನನ್ನನ್ನು ಟ್ರೋಲ್ ಮಾಡಿ ತೊಂದರೆ ಏನಿಲ್ಲ, ನನಗೆ ಅದರಿಂದ ಏನು ಎಫೆಕ್ಟ್ ಆಗಲ್ಲ, ನಿಮ್ದು ಅದೊಂದು ಬಿಸ್ನೆಸ್ಸು, ಬಟ್ ನಾನು ಅಲ್ಲದನ್ನು ಮಾತ್ರ ನೀವು ಟ್ರೋಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿಂದ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಇವಾಗ ನಿನ್ನೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ನನ್ನ ತಾಯಿ ತಂದೆ ಎಲ್ಲ ವಿರೋಧ ವ್ಯಕ್ತಪಡಿಸಿದ್ರು, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಿಗೋ ಕೆಲಸವಾದ್ರೂ ಪರವಾಗಿಲ್ಲ, ನೀನು ಅದರಲ್ಲೇ ದುಡಿಬೇಕು ಅಂತ ಹೇಳಿದ್ರು. ಸಾಮಾನ್ಯ ವರ್ಗದ ಎಲ್ಲರ ಮನಸ್ಥಿತಿ ಇಷ್ಟೇ ಅಲ್ವಾ? ಈಗ ಯೂಟ್ಯೂಬಿಂದ ಏನೋ ಒಂದು ಮಾಡ್ತೀವಿ, ಇಲ್ಲ ಯೂಟ್ಯೂಬಲ್ಲಿ ಏನೋ ಮಾಡ್ತೀವಿ, ಇಲ್ಲ ಕಾಂಟೆಂಟ್ ಕ್ರಿಯೇಟ್ ಮಾಡ್ತೀವಿ, ಇಲ್ಲಿ ಯಾವುದೋ ಒಂದು ನಮ್ಮ ಇಷ್ಟದ ಒಂದು ಫೀಲ್ಡಲ್ಲಿ ಹೋಗ್ತೀವಿ ಅಂತ ಹೇಳುವಾಗ ಮನೆ ಮಂದಿಗೆ ಒಂದು ಭಯ ಇರುತ್ತೆ, ಎಲ್ಲಿ ಎಡವುತ್ತಾರೆ, ಎಲ್ಲಿ ಸೋಲುತ್ತಾರೆ ಅಂತ. ಈ ಭಯ ಏನಕ್ಕೆ ಗೊತ್ತಾ? ಬಡತನ. ಎಲ್ಲದರ ಹಿಂದೆ ನಿಲ್ಲೋದೇ ಕಮಿಟ್ಮೆಂಟು, ಬಡತನ ಮುಂತಾದವು. ಯಾಕೆಂತ ಹೇಳಿದ್ರೆ ಇದ್ರಲ್ಲಿ ದುಡ್ಡು ಬರುತ್ತಾ ಬರಲ್ವಾ ಗೊತ್ತಿಲ್ಲ, ಯಾವಾಗ ಮಾನಿಟೈಸ್ ಆಗುತ್ತೆ ಅಂತಾನೆ ಗೊತ್ತಿಲ್ಲ, ಜನರಿಗೆ ಯಾವಾಗ ಇಷ್ಟ ಆಗುತ್ತೆ ಗೊತ್ತಿಲ್ಲ, ಬಟ್ ಒಂದು ಸೆಕ್ಯೂರ್ ಇಲ್ಲ. ಆದ್ರೆ ಆಯ್ತು ಅಷ್ಟೇ, ಅದ್ರ ಆಚೆಗೇನು ಎಕ್ಸ್ಪೆಕ್ಟ್ ಇಡಕ್ ಆಗಲ್ಲ. ಹಾರ್ಡ್ ವರ್ಕ್ ಮಾಡಿದವರು ಗೆಲ್ಲುತ್ತಾರೆ, ಇಲ್ಲ ಅಂತಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡುವಾಗಲೂ ಅದೇ ರೀತಿ ಆಯ್ತು. ಅಂದ್ರೆ ಬಡತನ ಹೇಗಿರುತ್ತೆ ಗೊತ್ತಾ, ನಮ್ಗೆ ತಿಂಗಳಿಗೆ ಒಂದು ಹತ್ತು ಸಾವಿರ ಸಿಕ್ಕಿದ್ರೆ ಅಟ್ಲೀಸ್ಟ್ ಮನೆ ಖರ್ಚಿಗೆ ಆಗುತ್ತಲ್ಲ, ಇಲ್ಲ ಅಟ್ಲೀಸ್ಟ್ ಒಂದು ರೆಂಟ್ ಕಟ್ಲಿಕ್ಕೆ ಆಗುತ್ತಲ್ಲ ಅನ್ನೋ ಮೈಂಡ್ ಸೆಟ್ ಅಲ್ಲೇ ಇರ್ತೀವಿ. ಪ್ರತಿಯೊಂದು ಬಡ ಮನೆತನದ ಹೆತ್ತವರಿಗಿರುವಂತಹ ಕಾಳಜಿನೇ ರಕ್ಷಿತಾ ಶೆಟ್ಟಿ ಸ್ಟಾರ್ಟಿಂಗ್ ಅವರ ತಂದೆ ತಾಯಿಯಿಂದ ಅನುಭವಿಸಿದ್ರು. ಸೊ ಅಲ್ಲಿಂದ ಅವರ ಜರ್ನಿ ಸ್ಟಾರ್ಟ್ ಮಾಡಿದ್ರು, ಬಿಗ್ ಬಾಸಿಗೆ ಎಂಟ್ರಿ ಆದ್ರು. ಬಿಗ್ ಬಾಸಿಗೆ ಬಂದಾಗ ಏನಾಯ್ತು, ಒಂದು ವಾರದಲ್ಲಿ ಬಿಗ್ ಬಾಸ್ ಟಿ ಆರ್ ಪಿಗೋಸ್ಕರ ಅವರನ್ನ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ರು. ಮತ್ತೆ ಅಗೇನ್ ಮನೆಗೆ ಎಂಟ್ರಿ ಕೊಟ್ರು. ಸೋ ಕಾಲ್ಡ್ ದೊಡ್ಡ ದೊಡ್ಡ ಜನರು ಅವರ ನಡುವಲ್ಲಿ ನೋಡ್ಲಿಕ್ಕೂ ಕೂಡ ಚಿಕ್ಕವರು, ವಯಸ್ಸಿನಲ್ಲೂ ಚಿಕ್ಕವರು, ಗೊತ್ತಲ್ಲ, ಎಲ್ಲದರಲ್ಲೂ ಭಾಷೆ ಸರಿಯಾಗಿ ಬರಲ್ಲ. ಸೊ ಅವರು ಸರ್ವೈವ್ ಆಗುವುದಂತ ಹೇಳಿದ್ರೆ ಅಷ್ಟು ಈಸಿ ಇಲ್ಲ.
ಯಾಕೆಂತ ಹೇಳಿದ್ರೆ ಬಿಗ್ ಬಾಸ್ಗೆ ಬರೋರು ಯಾರು ಹೇಳಿ? ಸಾಧನೆ ಮಾಡಿದವರು, ಸೊ ಎಲ್ಲ ಗೊತ್ತಿದ್ದವರು, ಒಂದೊಂದು ಫೀಲ್ಡಲ್ಲಿ ಅವ್ರ ಹೆಸರು ಮಾಡ್ಕೊಂಡವರೇ ಬಂದಿರ್ತಾರೆ. ಬಟ್ ರಕ್ಷಿತಾ ಶೆಟ್ಟಿ ಯಾರು? ಜಸ್ಟ್ ಒಂದು ಯೂಟ್ಯೂಬ್ ಚಾನಲ್ ಅಲ್ವಾ? ಸಿಂಪಲ್ ಒಂದು ಯೂಟ್ಯೂಬ್ ಚಾನಲ್, ಅದು ಯಾರು ಬೇಕಾದ್ರೆ ಮಾಡ್ಬೋದು ಯೂಟ್ಯೂಬ್ ಚಾನಲನ್ನು. ಸೊ ಆ ಯೂಟ್ಯೂಬ್ ಚಾನಲಲ್ಲಿ ಅವರ ಯುನಿಕ್ ಭಾಷೆ ಆಯ್ತಾ, ಅವರದ್ದು ಯುನಿಕ್ ಭಾಷೆ ಇದೆ. ಸೊ ಆ ಭಾಷೆಯಿಂದ ಅವರು ಹೈಪ್ ಆಗಿದ್ದಾರೆ. ಸೊ ಅದನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಯ ಒಳಗಡೆ ಬಂದು ಅಲ್ಲಿ ಸರ್ವೈವ್ ಆಗಬೇಕು. ಹೇಗೆ ಸರ್ವೈವ್ ಆಗಬೇಕು? ಹೈ ಸ್ಟ್ಯಾಂಡರ್ಡ್ ಜನರ ನಡುವೆ ಆಕೆ ಬೆರಿಬೇಕು, ಆಯ್ತಾ? ಈಗ ನಾರ್ಮಲ್ ಆಗಿ ಒಂದು ಸಾಮಾನ್ಯವಾಗಿ ಹಳ್ಳಿಯಲ್ಲಿರುವಂತಹ ಹೆಣ್ಣು ಮಕ್ಕಳು, ಸಿಟಿಯಲ್ಲಿರುವಂತಹ ಹೆಣ್ಣು ಮಕ್ಕಳು, ಅವರಿಗಿರುವ ಡಿಫ್ರೆನ್ಸ್ ಏನು ಗೊತ್ತಾ? ಗಂಡು ಮಕ್ಕಳಾದ್ರೆ ಬೇಗ ಬೆರೀತಾರೆ, ಬೇಗ ಅಡ್ಜಸ್ಟ್ ಆಗ್ತಾರೆ. ಬಟ್ ಹೆಣ್ಣು ಮಕ್ಕಳು ನಾನು ನೋಡಿದಾಗೆ ಅಷ್ಟು ಈಸಿಯಾಗಿ ಅವರ ಲೆವೆಲನ್ನು ಬಿಟ್ಟು ಕೊಟ್ಟು ಮಿಂಗಲ್ ಆಗಲ್ಲ. ನನ್ಗೆ ಗೊತ್ತಿದ್ದೆ, ನಾನು ತುಂಬಾ ನೋಡಿದ್ದೀನಿ, ಗೊತ್ತಾಯ್ತಾ? ಸೊ ಅಂಥವರ ನಡುವೆ ಸರ್ವೈವ್ ಆಗಿ ಅದು ಕೂಡ ಫೈನಲಿಸ್ಟ್ವರೆಗೂ ಬರ್ಬೇಕಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಎಷ್ಟು ಕಷ್ಟಪಟ್ಟಿರ್ಬೇಕು. ರಕ್ಷಿತಾ ಶೆಟ್ಟಿ ಈ ನಡುವೆ ಎಷ್ಟು ಮಾತುಗಳನ್ನು ಕೇಳಿದ್ರು, ಇಡೀ ಮನೆ ಮಂದಿ ಆಕೆಯನ್ನ ಫೇಕ್ ಅಂತ ಹೇಳಿದ್ರು ಅಲ್ವಾ? ಆಕೆಗೆ ಭಾಷೆ ಬರುತ್ತೆ, ಆಕೆಗೆ ಮಾತಾಡ್ಲಿಕ್ಕೆ ಬರುತ್ತೆ, ಆದ್ರೆ ಆಕೆ ನಾಟಕ ಮಾಡ್ತಾ ಇದ್ದಾಳೆ. Rakshita Shetty is fake sir ಅಂತ ಸುದೀಪ್ ಸರ್ ಅವರ ಮುಂದೆನೆ ಮುಖ ಕೊಡ್ದಂಗೆ ಮಾತಾಡಿದವರು ಇದ್ದಾರೆ. ಗೆಜ್ಜೆ ಶಬ್ದ ಆಯ್ತು, ಆ ಕೆಟಗರಿ ಈ ಕೆಟಗರಿನ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ, what ever. So ಇದೆಲ್ಲವನ್ನು ದಾಟಿ ಸೊ ಆಕೆಗೆ ಆಕೆಯ ಮೇಲೆ ನಂಬಿಕೆ ಇತ್ತು, ಇಲ್ಲ ಕರ್ನಾಟಕದ ಜನತೆ ನನ್ನನ್ನು ಬಿಟ್ಕೊಡಲ್ಲ, ನನ್ನಂತ ಒಂದು ಪರ್ಸನಾಲಿಟಿ ಇಲ್ಲ, ನನ್ನಂತ ಒಂದು ಕ್ಯಾರೆಕ್ಟರ್ ಅವರಿಗೆ ಇಷ್ಟ ಆಗ್ತಾರೆ. ಯಾಕೆ ಇಷ್ಟ ಆಗ್ತಾರೆ ಅಂತ ಹೇಳಿದ್ರೆ ನಾನು ಲೈವ್ಲಿ ಆಗಿದ್ದೀನಿ, ನಾನು ನಾಟಕ ಮಾಡ್ತಾ ಇಲ್ಲ. ಕೆಲವೊಂದಿಷ್ಟು ಜನ ನಾನು ಸ್ಟಾರ್ಟಿಂಗ್ ರಕ್ಷಿತಾ ಶೆಟ್ಟಿಯ ಪರವಾಗಿ ವಿಡಿಯೋ ಮಾಡುವಾಗ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಹೇಳ್ತಿದ್ರು, ಆ ನೀನು ಗಿಲ್ಲಿ ನಟನಿಗೆ ರಕ್ಷಿತಾ ಶೆಟ್ಟಿಗೆ ಬಕೆಟ್ ಇಡಿ, ನಿಂಗೆ ಗೊತ್ತಾಗುತ್ತೆ, ಹೋಗ್ತಾ ಹೋಗ್ತಾ ಅವ್ರು ಹೇಗೆ ಅನ್ನೋದನ್ನ ಗೊತ್ತಾಗುತ್ತೆ ಅಂತ. ಅಂಥವ್ರಿಗೆಲ್ಲ thanks ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ಅವ್ರು ಆ ರೀತಿಯ ಕಮೆಂಟ್ ಅಲ್ಲಿ ಹಾಕಿಲ್ಲ ಅಂತ ಹೇಳಿದ್ರೆ ಬಹುಶಃ ನಾನು ಆ ಕಡೆ ಈ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೇನೋ. ಓಕೆ, ಇವರೆಲ್ಲ ಈ ರೀತಿ ಕಮೆಂಟ್ ಹಾಕ್ತಾರಲ್ಲ, ನಿಲ್ಲೋಣ ಅಂತಾನೆ ನಿಂತಿದ್ದೆ ನಾನು. ಸೊ ನನಗೆ ಇವಾಗ ಅನಿಸ್ತಾ ಇದೆ, ಹೌದು ಕರೆಕ್ಟಾಗಿ ನಿಂತಿದ್ದೀನಿ. ರಕ್ಷಿತಾ ಶೆಟ್ಟಿ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿ ಇಲ್ಲ ಅಂದ್ರೂ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿದ್ರು, ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾಗಿದ್ರು ಅನ್ನೋ ಒಂದು ನಂಬಿಕೆ ನನಗಿದೆ. ಈಗ ಅವರಿಗೆ ಗಿಲ್ಲಿ ನಟ ಇಷ್ಟ ಅಂತ ಇದೆ. ಸೊ ತುಂಬಾ ಜನ ಕಾಲೆಳಿತಾರೆ. ನಿನ್ನೆ ಗಿಚ್ಚಿ ಗಿಲಿ ಗಿಲಿ ಟೀಮೇ ಬಂತು, ಅಲ್ಲೂ ಕೂಡ ಅವ್ರು ನೇರವಾಗಿ ಹೇಳಿದ್ರು ನಂಗೆ ಗಿಲ್ಲಿ ಇಷ್ಟ ಅಂತ. ಅಂದ್ರೆ ಒಬ್ರನ್ನ ಪ್ರೀತಿಸಿದ್ರೆ, ಒಬ್ರು ನನ್ನವರಂತ ಅನ್ಕೊಂಡ್ರೆ ಎದುರಿದ್ದವ್ರು ಏನಾದ್ರು ಮಾಡ್ತಾರೆ, ಇಲ್ಲ ಎದುರಿದ್ದವ್ರು ನಮ್ಮನ್ನ ಮಕ್ಕಳು ಮಾಡ್ತಾರೆ ಅಂತ ನಾವು ಬಿಟ್ಕೊಡ್ತಾರಲ್ಲ. ಸೊ ಅಂಥವರನ್ನ ನಂಬಿ ಪ್ರಯೋಜನ ಇಲ್ಲ. ಯಾಕೆಂತ ಹೇಳಿದ್ರೆ ಸಮಯಕ್ಕೆ ತಕ್ಕಂತೆ ಬದಲಾಗ್ಬೋದು. ಬಟ್ ರಕ್ಷಿತಾ ಶೆಟ್ಟಿ ಅಂತಹ ಒಂದು ಹುಡುಗಿ ಯಾರದಾದ್ರೂ ಜೀವನದಲ್ಲಿ ಸಿಕ್ಕಿದ್ರೆ ನಿಜ ಹೇಳ್ತೀನಿ, ಅವ್ರು ಲಕ್ಕಿ ಅಂತಾನೆ ಹೇಳ್ಬೇಕು. ಯಾಕೆಂತ ಹೇಳಿದ್ರೆ ಎಂತಹ ಕಷ್ಟ ಬೇಕಾದ್ರೂ ಬರ್ಲಿ, ಎಂತಹ ಸನ್ನಿವೇಶ ಬೇಕಾದ್ರೂ ಬರ್ಲಿ, ಆಕೆ ಬಿಟ್ಟು ಕೊಡಲ್ಲ, ಆಕೆ ಬಿಟ್ಟು ಹೋಗಲ್ಲ. ಬೇಕಾದ್ರೆ ಜೊತೆಗೆ ನಿಂತು ಎದುರಿಸೋಣ ಅಂತ ಕೇಳ್ತಾರೆ, ಇಲ್ಲ ನೀನು ಹಿಂದೆ ಬಾ ನಾನು ಮುಂದೆ ನಿಲ್ತೀನಿ ಅಂತ ಬೇಕಾದ್ರೆ ಹೇಳುವುದು. ಬಿಟ್ಟು ನಿಮ್ಮನ್ನ ಒಂಟಿಯಾಗಿ ಮಾಡಕ್ಕಂತೂ ರಕ್ಷಿತಾ ಶೆಟ್ಟಿ ಅಂತಹ ಕ್ಯಾರೆಕ್ಟರ್ ರೆಡಿನೇ ಇರಲ್ಲ, ಆಯ್ತಾ? ಸೊ ಅಂತಹ ಒಂದು ಕ್ಯಾರೆಕ್ಟರ್ ನನ್ನ ಲೈಫಲ್ಲೂ ಇದೆ. ನಾನು ಯಾಕೆ ರಕ್ಷಿತಾ ಶೆಟ್ಟಿಯನ್ನೇ ಪರವಾಗಿ ಮಾತಾಡ್ತೀನಿ ಅಂತ ಹೇಳಿದ್ರೆ, ತುಂಬಾ ಕಡೆ ತುಂಬಾ ಸಲ ನನಗೆ ರಕ್ಷಿತಾ ಶೆಟ್ಟಿಯ ಕ್ಯಾರೆಕ್ಟರಲ್ಲಿ ನನ್ನ ಜೊತೆಗಿರುವಂತಹ, ನನ್ನ ಕಷ್ಟಕ್ಕೆ ನಿಂತಹ ಒಂದು ಜೀವ ನನಗೆ ಕಾಣಿಸ್ತಾ ಇತ್ತು. ಸೊ ಅದು ನನಗೆ ತುಂಬಾನೇ ಕ್ಲೋಸ್ ಆಗಿತ್ತು, ಆಯ್ತಾ? ತುಂಬಾ ಎಮೋಷನಲ್ ಆಗಿ ಕನೆಕ್ಟ್ ಆಗುತ್ತೆ ರಕ್ಷಿತಾ ಶೆಟ್ಟಿ. ಈಗ ಗಿಲ್ಲಿ ನಟನ ಪರವಾಗಿ ತುಂಬಾ ಕಡೆ ಸ್ಟ್ಯಾಂಡ್ ತಗೋತಾರೆ. ಸೊ ಕಾವ್ಯ ಸ್ಟ್ಯಾಂಡ್ ತಗೊಳಲ್ಲ ಅಂತ ನಾನು ಹೇಳಿಲ್ಲ, ಬಟ್ ಕಾವ್ಯ ಒಂದು ಫ್ರೆಂಡ್ಶಿಪ್, ಅವ್ರದ್ದು ಪ್ಯೂರ್ ಫ್ರೆಂಡ್ಶಿಪ್, ಅವ್ರದ್ದೇನು ಫೇಕ್ ಇಲ್ಲ. ಬಟ್ ಕಾವ್ಯನ್ಗೆ ಫ್ರೆಂಡ್ಶಿಪ್ನ ಆಚೆಗೊಂದು ಜೀವನ ಅಂತ ಇದೆ. ಸೊ ಅದರ ಬಗ್ಗೆ ಅವ್ರ ಕಾಳಜಿ ಇದೆ. ರಕ್ಷಿತಾ ಶೆಟ್ಟಿಗೆ ಆಗಲ್ಲ. ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ನಟನ ಜೊತೆಗೆ ಜೀವನ ಕಳೆದ್ರು ಅವ್ರಿಗೆ ಅಕ್ಸೆಪ್ಟ್ ಇದೆ, ಡಿಫ್ರೆಂಟ್ ಇದೆ ಅಲ್ಲಿ, ಆಯ್ತಾ? ಸೊ ರಕ್ಷಿತಾ ಶೆಟ್ಟಿ ಅಂತಹ ಒಂದು ಹುಡುಗಿ, ಸಾಮಾನ್ಯ ವರ್ಗದಿಂದ ಬಂದಂತಹ ಹುಡುಗಿ, ಫೈನಲಿಸ್ಟ್ ವರೆಗೂ ಬಂದಿದ್ದಾರೆ. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ಪಿ ಆರ್ ಇಲ್ಲ. ಮತ್ತೆ ಹೇಳ್ತೀನಿ, ರಕ್ಷಿತಾ ಶೆಟ್ಟಿಗೆ ಯಾವುದೇ ಪಿ ಆರ್ ಟೀಮ್ ಇಲ್ಲ. ಪಿ ಆರ್ ಟೀಮ್ ಇದ್ರೆ ಈ ರೀತಿ ಇರಲಿಲ್ಲ. ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಲ್ಲೆಲ್ಲ ಹವಾನೇ ಸೃಷ್ಟಿಸ್ತಾ ಇದ್ರು. ಬಟ್ ರಕ್ಷಿತಾ ಶೆಟ್ಟಿಗೆ ಆ ರೀತಿ ಪಿ ಆರ್ ಟೀಮ್ ಇಟ್ಕೊಳ್ಳುವಂತಹ ಶಕ್ತಿ ಕೂಡ ಇಲ್ಲ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಈಗ ಮಂಗಳೂರಲ್ಲಿ ವಾಸ ಮಾಡ್ತಾ ಇರುವಂತಹ ಅಜ್ಜಿ ಮನೆಯ ಬಾಡಿಗೆ ಕೊಡ್ತಾ ಇರೋದು ಕೂಡ ಸ್ವತಃ ರಕ್ಷಿತಾ ಶೆಟ್ಟಿ. ಆಲೋಚನೆ ಮಾಡಿ, ಬಾಡಿಗೆನೇ ಈ ಹುಡುಗಿ ಕೊಡ್ತಲ್ಲ ಅಂತಾದ್ರೆ ಈ ಕೈ ಕೈಯಲ್ಲಿ ಇನ್ನು ಪಿ ಆರ್ಗೆ ಕೊಡ್ಲಿಕ್ಕೆ ದುಡ್ಡೆಲ್ಲಿಂದ ಬಂತೇಳಿ? ಪಿ ಆರ್ ಟೀಮ್ ಇಲ್ಲ, ಖಂಡಿತ ಆಗಿಲ್ಲ. ಇನ್ನು ಅವರ ಮನೆಯವರು, ಫ್ಯಾಮಿಲಿಯವರು ಗೊತ್ತಲ್ಲ, ಪಾನ್ ಶಾಪ್ ಹಾಕ್ಬಿಟ್ಟು ಮನೆಯನ್ನ ನಡೆಸ್ತಾ ಇರೋದು ಬಾಂಬೆಯಲ್ಲಿ. ಸೊ ತಂದೆ ತಾಯಿಗೆ ಇಷ್ಟ ಇದೆ, ವಿಶ್ ಇದೆ, ಗೆದ್ದು ಬರ್ಲಿ ಅಂತ ಪ್ರೌಡ್ ಇದ್ದವ್ರು ಎಲ್ರಿಗೂ. ಬಟ್ ದುಡ್ಡು ಖರ್ಚು ಮಾಡಿಬಿಟ್ಟು ಆ ರೀತಿ ಕಾರ್ಪೊರೇಟ್ ಲೆವೆಲಲ್ಲೆಲ್ಲ ಆಲೋಚನೆ ಮಾಡುವಂತಹ ಬುದ್ಧಿ ಅಷ್ಟು ಏನು ಲೆವೆಲಲ್ಲಿ ಅವ್ರು ಅಪ್ಡೇಟ್ ಆಗಿರ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಗೊತ್ತಲ್ಲ, ದುಡಿಯೋ ವರ್ಗ, ದಿನ ದುಡ್ದು ಅಂಗಡಿಗೆ ಬಂದು ದುಡ್ದು, ಅಂಗಡಿ ಆಯ್ತು ಮನೆ ಆಯ್ತು, ಅಂಗಡಿ ಆಯ್ತು ಮನೆ ಆಯ್ತು, ಈ ರೀತಿಯ ಬದುಕ್ತಾ ಇರೋರು. ಸೊ ಕಾರ್ಪೊರೇಟ್ ಲೆವೆಲಲ್ಲೆಲ್ಲ ಆಲೋಚನೆ ಮಾಡುವಂಥವ್ರಿಲ್ಲ. ಯಾಕೆಂತಂದ್ರೆ ಸರೌಂಡಿಂಗ್ ಅದೇ ರೀತಿ ಇರುತ್ತೆ. ಸೊ ಅದರಿಂದ ರಕ್ಷಿತಾ ಶೆಟ್ಟಿಗೆ ಏನಾದರೂ ಫ್ಯಾನ್ಸ್ ಅಭಿಮಾನಿಗಳಿದ್ದಾರೆ ಅಂತ ಆದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ರಕ್ಷಿತಾ ಶೆಟ್ಟಿಯ ಆ ಕ್ಯಾರೆಕ್ಟರ್, ಆ ಒಳ್ಳೆಯ ಗುಣಗಳನ್ನು ನೋಡಿ ಆಕೆಯನ್ನ ಹಿಂಬಾಲಿಸೋರಿದ್ದಾರೆ ಹೊರತು ದುಡ್ಡು ಕೊಟ್ಟವರಿಲ್ಲ. ಈಗ ನಾನು ಕೂಡ ಇಷ್ಟು ದಿನಗಳ ಕಾಲ ರಕ್ಷಿತಾ ಶೆಟ್ಟಿಯ ಪರವಾಗಿ ಹಲವಾರು ವಿಡಿಯೋಗಳನ್ನು, ಹೆಚ್ಚು ಕಮ್ಮಿ ನೂರರಿಂದ ಒಂದು ನೂರ ಇಪ್ಪತ್ತು ವಿಡಿಯೋಗಳ ಮೇಲೆ ಹೋಗಿರ್ಬೋದು. ಸೊ ಆ ವಿಡಿಯೋ ಕ್ರಿಯೇಟ್ ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಆ ವಿಡಿಯೋ ಕ್ರಿಯೇಟ್ ಮಾಡುವಾಗ ನನಗೆ ಎಷ್ಟು ಕಷ್ಟ ಇದೆ. ಯಾಕೆಂತೇಳಿದ್ರೆ ನಾನು ಇವಾಗ ವಿಡಿಯೋ ಮಾಡ್ತಾ ಇರ್ತೀನಿ, ಕಸ್ಟಮರ್ಸ್ ಬರ್ತಾರೆ. ಸೊ ಇವಾಗ ನೋಡಿ, ಕಸ್ಟಮರ್ಸ್ ಒಬ್ರು ಬಂದರು,
ಒಂದು, ಎರಡು, ಮೂರು, ಮೂರು ಕೊಡಿ. ಒಂದು ಬಂದು ಬಂಚ್ ಸಾಕು ಆಗ.
ಒಂದು ಮನುಷ್ಯ ಸಾಕ,
ಎಷ್ಟು?
ಫೈವ್ ರುಪೀಸ್. ನೋಡಿ, ಇದೇ ರೀತಿ ಕಸ್ಟಮರ್ಸ್ ಬರ್ತಾ ಇರ್ತಾರೆ. ಬಟ್ ಅವ್ರಿಗೂ ಕೊಡಬೇಕು, ವಿಡಿಯೋನು ಮಾಡಬೇಕು. ಜೊತೆಗೆ ಒಂದು ವಿಡಿಯೋ ಮಾಡಿದರೆ ಅದನ್ನು ಎಡಿಟ್ ಮಾಡಲಿಕ್ಕೆ ಏನಿಲ್ಲ ಅಂದರೂ ಒಂದು ಗಂಟೆ ಮಿನಿಮಮ್ ಬೇಕಾಗುತ್ತೆ. ಅಗೈನ್ ಥಂಬ್ನೈಲ್ ಕೂಡ ಮಾಡಬೇಕು. ಯಾವುದೇ ಪ್ರೊಫೆಷ್ನಲ್ ಟಚ್ ನನಗಿಲ್ಲ, ಜಸ್ಟ್ ಬರೋದನ್ನು ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ನಾನು ಮಾಡೋದು. ಜಸ್ಟ್ ಇವಾಗ ಇವಾಗ ನಾನು ಆರಂಭ ಮಾಡಿರೋದು ಯೂಟ್ಯೂಬನ್ನು. ಸೊ ಇಷ್ಟು ಕಷ್ಟಪಟ್ಟು ನಾವು ಮಾಡ್ತೀವಿ ಅಂತ ಹೇಳಿದರೆ ನಮ್ಗೆ ಯಾರು ದುಡ್ಡು ಕೊಟ್ಟು ಮಾಡಿರೋದಲ್ಲ. ಇಷ್ಟ ರಕ್ಷಿತಾ ಶೆಟ್ಟಿಯ ಆಟ ಇಷ್ಟ, ಗಿಲ್ಲಿ ನಟನ ಆಟ ಇಷ್ಟ, ಅವರ ವ್ಯಕ್ತಿತ್ವ ಇಷ್ಟ. ಅಂದರೆ ಒಂಥರ ಕನೆಕ್ಟ್ ಆಗುತ್ತೆ ನಮಗೆ. ಬಡತನ, ಸಾಮಾನ್ಯ ವರ್ಗ, ಅವರ ಮಾತು, ಅವರ ನಡೆನುಡಿ, ಅವರಿರೋ ರೀತಿ ಎಲ್ಲವೂ ಅದೇ ರೀತಿ ಇದೆ. ಈಗ ನೋಡಿ, ಬಿಗ್ ಬಾಸ್ ಮನೆ ಯಾವಾಗಲೂ ಹೊಸ ಹೊಸ ಬಟ್ಟೆ ಹಾಕೊಂಡು, ಅಂದ್ರೆ ಮೇಕಪ್ ಮಾಡ್ಕೊಂಡು ನೀಟಾಗಿ ರೆಡಿ ಆಗೋರಿದ್ದಾರೆ. ಅವ್ರು ನೋಡುವಾಗ ಖುಷಿ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಆ ರೀತಿ ಏನು ಮಾಡದೆ ಸಾಮಾನ್ಯವಾಗಿರುವಂತಹ ಬಟ್ಟೆಯನ್ನು ಹಾಕೊಂಡು ನಾರ್ಮಲ್ ಆಗಿರುವಂತಹ ರಕ್ಷಿತಾ ಶೆಟ್ಟಿ ನೋಡುವಾಗ ಮನೆಯವರು ಅನ್ನೋ ಫೀಲ್ ಬರುತ್ತೆ. ಅಂದ್ರೆ ಇವಾಗ ನಮ್ಮನ್ನೇ ಬೇಕಾದಾಗ ಮಾತ್ರ ರೆಡಿ ಆಗ್ತೀವಿ, ಇಲ್ಲ ಅಂದ್ರೆ ಸಾಮಾನ್ಯವಾಗಿರ್ತೀವಿ. ಗಿಲ್ಲಿ ನಟನು ಅದೇ ರೀತಿ ಇದ್ರು. ಸೊ ಈ ಸಲ ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿಗೆ ಇಷ್ಟೊಂದು ಅಭಿಮಾನಿಗಳು ಹುಟ್ಟಿಕೊಳ್ಳಿಕ್ಕೆ ರೀಸನ್ ಕೂಡ ಅವರಿದ್ದಂತಹ ರೀತಿ ಬಿಗ್ ಬಾಸ್ ಮನೆಯ ಪ್ರತಿ ಮೂಲೆಗಳಲ್ಲೂ ಕೂಡ ಅವರು ಬದುಕಿದ್ದಾರೆ. ಪ್ರತಿ ಒಂದು ಹಂತದಲ್ಲೂ ಕೂಡ ಅವರು ಎಂಜಾಯ್ ಮಾಡಿದ್ದಾರೆ. ನಾಳೆ ಏನು ನಾಮಿನೇಷನ್ ಏನು ಇಲ್ಲ, ನಮ್ಮ ಜನ ಹೊರಗಡೆ ಇರ್ತಾರ, ಅದು ಯಾವುದನ್ನು ಆಲೋಚನೆ ಮಾಡದೆ ಆ ರೀತಿ ಆಲೋಚನೆ ಮಾಡುವವರಿಗೆ ಸ್ವಲ್ಪ ಸಮಾಧಾನ ಹೇಳಿ ಎಂಜಾಯ್ ಮಾಡಿದ್ದಾರೆ. ಇರುವಷ್ಟು ದಿನ ಎಂಜಾಯ್ ಮಾಡೋಣ, ನಾಳೆದು ನಾಳೆ ಏನಾಗುತ್ತೆ ನಮ್ಮ ವ್ಯಕ್ತಿತ್ವದ ಬಗ್ಗೆ ನಮಗೆ ಗೊತ್ತುಂಟು, ಜನರಿಗೆ ಇಷ್ಟ ಆಗ್ಬೋದು. ಎಲ್ಲಿವರೆಗೂ ಜನ ಕರ್ಕೊಂಡು ಹೋಗ್ತಾರೆ ಅಲ್ಲಿವರೆಗೂ ಹೋಗೋಣ ಅಷ್ಟೇ. ಇನ್ನು ನನ್ನನ್ನು ನಾಮಿನೇಟ್ ಮಾಡಿದ್ಯಾ, ನಾನು ಜಗಳಾಡ್ತೀನಿ, ಅದು ಇದು ಯಾವುದು ಮಾಡದೆ ಅವರ ವ್ಯಕ್ತಿತ್ವದ ಆಟವನ್ನು ಅವರು ಆಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಆ ರೀತಿ ನಿಮಗೂ ಅನ್ಸಿದ್ರೆ ದಯವಿಟ್ಟು ರಕ್ಷಿತಾ ಶೆಟ್ಟಿಗೆ ಓಟ್ ಹಾಕಿ. ಯಾರ್ಯಾರು ಇನ್ನೂ ಓಟ್ ಹಾಕ್ಲಿಕ್ಕೆ ಬಾಕಿ ಉಂಟು ಎಲ್ಲರೂ ಇವಾಗಲೇ ಓಟ್ ಹಾಕಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.